ಅವರ ಇನ್ನೊಂದಿದೆ
ಇದು ಎಲ್ಲ ಸ್ಟೇಟ್ಸ್ ಮೇಡಮ್, ಇದೆಲ್ಲ ಸ್ಟೇಟ್ ಸೇರ್ಕೊಂಡು ಮಾಡಿರೋದು.
ಮಾಡಿರೋದು.
ಹ್ಮ್
ಒಬ್ಬರೇ ಮೋದಿ, ನಿರ್ಮಲಾ ಸೀತಾರಾಮನ್ಗೆ ಯಾವ
ಒಬ್ರಿಗಲ್ಲ. ಹೌದೌದು.
ಒಬ್ರೇ ಮಾಡಿ ಇಲ್ಲ ಇಲ್ಲ ಹೌದು.
ಅಧಿಕಾರನೂ ಇಲ್ಲ. ಏನು ಇಲ್ಲಿ ಬದಲಾವಣೆ ಆಗುತ್ತೋ ಜಿ ಎಸ್
ಜಿ ಎಸ್ ಟಿ.
ಬದಲಾವಣೆ, ಇಂಡಿಯಾಗೆ ಬದಲಾವಣೆ
ಟಿನಲ್ಲಿ, it
ಅದು ಇಡೀ
ತರಬೇಕು
is by all the
ದೇಶಕ್ಕೆ.
ಭಾರತದಲ್ಲಿ.
states.
True true ಅದು ಟ್ರೂ.
ಆಮೇಲೆ ಹೆಲ್ತ್ ಸೆಕ್ಟಾರ್ ಮೈನ್ ನಮಗೆ.
ಹಾ ಹಾ ಹಾ
ಈ ಹೆಲ್ತ್ ಸೆಕ್ಟರ್ಗೆ ಏನಾಗಿತ್ತು, ಟ್ವೆಲ್ ಪರ್ಸೆಂಟು, ಕೆಲವು ಏಯ್ಟೀನು ಈ ಕ್ಯಾಟಗಿರಿಯಲ್ಲಿತ್ತು.
ಹಾ ಇನ್ಶೂರೆನ್ಸ್ ಅಂತ ಬಂದಾಗ true.
Insurance, health insurance, life insurance ಇವೆರಡಕ್ಕೂ totally exemption ಕೊಟ್ಬಿಡಿ, ಝೀರೋ.
ಹ್ಮ್ ಹ್ಮ್ zero. ಹ್ಮ್ ಹ್ಮ್
ನೀವು ಇವಾಗ ಆರಾಮಾಗಿ health insurance anybody can take.
ಈಗ ಹಳ್ಳಿಗಳ ಕಡೆ ಎಲ್ಲ ಈ ಇನ್ಶೂರೆನ್ಸ್ ಮಾತು ಇನ್ನೂ ಕೂಡ ಕಡಿಮೆ ಇತ್ತು ಸರ್, ಪರಿಚಯ ಇರಲಿಲ್ಲ.
ಇನ್ನು ಬ ಕಡಿಮೆ ಇದೆ.
ಬಟ್ ಈಗ ಈಗೀಗ ಹೆಂಗಾಗಿದೆ ಅಂದ್ರೆ ಇವರು ಅದನ್ನ ಪ್ರಮೋಟ್ ಮಾಡ್ದಂಗಾಯ್ತು.
ಈಗ ಪ್ರಮೋಟ್ ಮಾಡ್ದಂಗೆ ಆಗತ್ತೆ.
ವಿಮೆ ಮಾಡಿಸ್ಕೊಳ್ಳಿ, ನಾಳೆ ಹೆಂಗಿರುತ್ತೋ ಅಥವಾ ಮುಂದಿನ ಕ್ಷಣ ಹೇಗಿರುತ್ತೋ ಗೊತ್ತಿಲ್ಲ.
ಆಮೇಲೆ ನೀವು ಇನ್ನೊಂದು ಪಾಯಿಂಟ್ ಹೇಳಿದ್ರಿ, ಈ thirty three items life saving drugs, cancer items, ಇದು ಮೇಜರು.
ಹಾ ಹಾ ಹೌದು ಹೌದು ಹಾ ಹಾ ಮೆಡಿಸಿನ್ಸ್
ಏನಾಗಿದೆ ಅಂದರೆ ನಮ್ಮ ಇಂಡಿಯನ್ ಪಾಪ್ಯುಲೇಷನಲ್ಲಿ ಈ ಕ್ಯಾನ್ಸರ್ ಅನ್ನೋದು ಕೆಲವು ಈಗೀಗ ಸ್ವಲ್ಪ, ಮೊನ್ನೆ ನಿನ್ನೆ ಪೇಪರಲ್ಲಿ ನೋಡಿದೆ, ಬ್ಯಾಂಗ್ಳೂರು ಥರ್ಡು ಫೋರ್ತು ಪ್ಲೇಸ್ ಇದೆ ಅಂತಲೂ ನೋಡಿದೆ ನಾನು.
ಹೆಚ್ಚಾಗ್ತಾ ಇದೆ. ಹೌದು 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 ಹೌದು.
ಸೊ ಈ ಡ್ರಗ್ಸ್ ಎಲ್ಲ ಕಮ್ಮಿ ಆದಾಗ ಸೊ ಈ ಬಡವ್ರಿಗೂ ಸ್ವಲ್ಪ ಹೆಲ್ಪ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಈ ಪ್ರಾಡಕ್ಟ್ಸನ್ನು ಏನು ಮಾಡಿದ್ದಾರೆ, ಕಾಮನ್ ಮ್ಯಾನ್ ಮೇಯ್ನ್ ಅವ್ರು ಕಾನ್ಸಂಟ್ರೇಟ್ ಮಾಡಿರೋದು ಈ two categories, middle and common man.
ಹ್ಮ್ ಒಂದು middle hmm common People. True.
ಎಲ್ಲ ಅವ್ರಿಗೆ ಏನೇನು ಪ್ರಾಡಕ್ಟ್ಸ್ ಬೇಕು, ಏನೇನು ಫೆಸಿಲಿಟೀಸ್ ಬೇಕು, ಸರ್ವಿಸ್ ಆಗಿರಲಿ, ಎಲ್ಲ ಈ ರೀತಿಯಲ್ಲಿ ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಎಕ್ಸಮ್ಟೆಡ್ ಗೂಡ್ಸೇ ಇರಲಿಲ್ಲ. ಈಗ ಆಟೋಮೆಟಿಕ್ಕಾಗಿ ಹೆಲ್ತ್ ಆಗಿರಲಿ, ಮೆಡಿಸನ್ ಆಗಿರಲಿ, ಕೆಲವೆಲ್ಲ ಎಕ್ಸಮ್ಟೆಡ್ ಮಾಡಿದ್ದಾರೆ.
ಹ್ಮ್ ನಾನೊಂದು ಓದಿದೆ ಸರ್, ಆರ್ಥಿಕ ತಜ್ಞರೊಬ್ರು ಬರೆದಿದ್ರು ಪೇಪರ್ನಲ್ಲಿ, ಒಂದು ಸಲ ಮಿಡಲ್ ಕ್ಲಾಸ್ ಜನ ಅಥವಾ ಕಾಮನ್ ಪೀಪಲ್ ಹಾಸ್ಪಿಟಲ್ಗೆ, ಪ್ರೈವೇಟ್ ಹಾಸ್ಪಿಟಲ್ಗೆ ಅಡ್ಮಿಟ್ ಆದ್ರೆ ಅವ್ರು ಏನ್ ಕಡಿಮೆ ಅಂದ್ರೂ ಒಂದು ಹತ್ತರಿಂದ ಹನ್ನೆರಡು ವರ್ಷಗಳ ಹಿಂದಕ್ಕೆ ಹೋಗ್ತಾರೆ ಅವರು.
ಹ್ಞೂ ಹೋದರೆ ಹ್ಞೂ ಹೌದು,
ಅಂದ್ರೆ ಅದು ಹ್ಯೂಜ್ ಅಮೌಂಟ್ನ ಪೇ ಮಾಡಿ ಬರ್ತಾರೆ, ಎಷ್ಟೋ ವರ್ಷಗಳ ಸೇವಿಂಗ್ಸ್ ಹೋಗ್ಬಿಡುತ್ತೆ ಅಂತ.
ಹೌದು,
ಸೊ ಈಗ ಇಲ್ಲಿ ನಾವು ಹೆಲ್ತ್ ಅಂತ ಗಮನಿಸಿದಾಗ ಮೆಡಿಸಿನ್ಸ್ ಮತ್ತೆ ಯಾವುದು ಈ ವಿಮೆಗಳನ್ನು ಮಾಡಿಸೋದು
ಹೌದು.
ಎಕ್ವಿಪ್ಮೆಂಟ್ಸ್ ಕೂಡ ಝೀರೋ ಮಾಡಿಬಿಟ್ಟಿದ್ದಾರೆ.
ಮಾಡಿದ್ದಾರೆ.
ಮಾಡಿಬಿಟ್ಟಿದ್ದಾರೆ
ಹೌದು.
ಕೆಲವು equipments zero, no tax.
ಕೆಲವು.
Hmm hmm
So we are bringing technology, we are bringing new equipments to for our Indian people.
ಹ್ಮ್ ಹ್ಮ್
ಆಮೇಲೆ ಕೆಲವರಿಗೆ ಬೇಜಾರಾಗ್ಬೋದು, ಈ ಮೆಡಿಕಲ್ ಅನ್ನೋದು ಮುಂಚೆ ಸರ್ವಿಸ್ ಓರಿಯೆಂಟೆಡ್ ಇತ್ತು,
ಆಮೇಲೆ ಇನ್ನೊಂದು
ಈಗ
ಈಗ
ಈಗ ಮನಿ
ದಂಧೆ, ಮಾಫಿಯಾ, Very true.
ಕಮರ್ಷಿಯಲೈಸ್ ಆಗಿದೆ. ನಮ್ಮ ಮೇಜರ್ ಯಾವುದು ಸೆಂಟ್ರಲ್ ಗೌರ್ಮೆಂಟ್ ಆಗಿರಲಿ, ಸ್ಟೇಟ್ ಗೌರ್ಮೆಂಟು ಯಾರೇ ಆಗಿರಲಿ, ಹೆಲ್ತು ಎಜುಕೇಷನ್ ಬಿಟ್ಟು ಬಾಕಿದೇನೇ ಮಾಡಲಿ, ಇವೆರಡೂ ಫ್ರೀಯಾಗಿ ಕೊಟ್ಬಿಟ್ರೆ ಎಲ್ಲರಿಗೂ ಎಷ್ಟು ಹೆಲ್ಪ್.
ಹ್ಮ್ ಹೌದು ಹೌದು. ಅಂಡ್ ಅದು ನಮ್ಮ rights sir,
health and
rights ರೈಟ್ಸ್ ಆಗೋಗ್ಬಿಟ್ಟಿದೆ, ಏನೂ ಮಾಡೋಕ್ಕಾಗಲ್ಲ.
ನಮ್ಮ ರೈಟ್ಸ್ ಅದು. ಬಟ್ ಅದೀಗ ಕಮರ್ಷಿಯಲ್ ಆಗ್ಬಿಟ್ಟಿದೆ. ಹೌದು ಹೌದು
ಆ ಈ ಟೈಮಲ್ಲಿ it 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 is helpful.
Madam, ಇನ್ನೊಂದು ನೋಡಿ ನೀವು, ಈ ಎಜುಕೇಷನ್ ಮಾನಿಟರ್ಸು,
ಹೌದು, ನಿಜ. ಹ್ಮ್
ಹ್ಞೂ
ನಿಮ್ಮ ಸ್ಕ್ರೀನ್ಸು ಎಲ್ಲ ಕಮ್ಮಿ ಮಾಡಿಬಿಟ್ಟಿದ್ದಾರೆ.
ಹ್ಮ್
So they are giving lot of scope and focus.
for technologies.
Technically strong ಆಗು ನೀನು ಅಂತಾನು
ಈ ಎಜುಕೇಷನ್ಗೆ, ಆನ್ಲೈನ್
ಹಾಂ,
ಪ್ರೋವೋಕ್ ಮಾಡ್ದಂಗೆ.
ಎಜುಕೇಷನ್ಗೂ ಒಂದು ಒತ್ತು ಕೊಡ್ತಿದ್ದಾರೆ.
ಹೌದು ಹೌದು ಹೌದು.
ಸೊ ಇವಾಗ ಇದ್ರ ನೋಡಿ, ಇದ್ರ ಪರಿಣಾಮ ನೋಡಿ ನೀವು, ರಾ ನಮ್ಮ ನಗರಗಳು ಬಿಡಿ, it will percolate and develop districts, ಗ್ರಾಮಗಳು ಮತ್ತು ಈ ಹೋಬಳಿಗಳು, ಅಲ್ಲೂ ಪರ್ಚೇಸಿಂಗ್ ಕೆಪಾಸಿಟಿ ಜಾಸ್ತಿ ಆಗುತ್ತೆ.
ಹ್ಮ್ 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 ಹ್ಮ್
ಇವಾಗ ನನ್ನ ಹತ್ರ ದುಡ್ಡಿದ್ರೆ ನಾನು ಕೊಂಡ್ಕೊಳ್ತೀನಿ.
ಹ್ಮ್ ಹ್ಮ್ ಹ್ಮ್
So it is a chain. ದುಡ್ಡು ಸುತ್ತಾ ಇರುತ್ತೆ.
ನೋಡಿ, ಇನ್ನೊಂದು ಐದು ಸ್ಲ್ಯಾಬ್ ಇದ್ದಿದ್ರೆ ಕೆಲವರು ಯಾವ ಸ್ಲ್ಯಾಬು ಅಂತ, ಇವಾಗ ಎರಡೇ ಸ್ಲ್ಯಾಬ್ ಮಾಡಿಬಿಟ್ಟಿದ್ದಾರೆ.
ಹೌದು, ಗೊಂದಲಗಳು ಬೇಡ ಅಂತ.
ಸೊ ಅದೊಂದು ಕನ್ಫ್ಯೂಷನು ದೂರ ಮಾಡಿದ್ದಾರೆ.
ಓಕೆ, ಗೊಂದಲಗಳು ಬೇಡ ಅಂತ.
ಆಮೇಲೆ ನಮ್ಮ ಇಂಡಿಯಾಗೆ ಅಗ್ರಿಕಲ್ಚರ್ ಸೆಕ್ಟಾರ್ ಮೈನು.
ಹಾಂ,
ಟ್ವೆಲ್ ಪರ್ಸೆಂಟ್ ಇರೋದೆಲ್ಲ ಫೈವ್ ಪರ್ಸೆಂಟ್ ಆಗೋಗಿದೆ.
ಹೌದು ಹೌದು.
ಫೈವ್ ಪರ್ಸೆಂಟ್ ಮಾಡಿದ್ರು.
ಅದರಿಂದ ತುಂಬ ಅಡ್ವಾಂಟೇಜ್ ಇದೆ.
ಓಕೆ ಸರ್, ಇಷ್ಟೊತ್ತು ನಾವು ಅಡ್ವಾಂಟೇಜ್ಗಳ ಬಗ್ಗೆ ಮಾತಾಡಿದ್ವಿ.
ಹ್ಞೂ
ಬಹಳ ಕುತೂಹಲ ಮೂಡಿಸ್ತಾ ಇರುವಂಥದ್ದು ಕೆಲವೊಂದು ಗೌರ್ಮೆಂಟ್ ಅಂದ್ರೆ ರಾಜ್ಯ ಸರ್ಕಾರಗಳು ನಮಗೆ ದೊಡ್ಡ ಮಟ್ಟದ ಹೊರೆ ಆಗುತ್ತೆ, ನಾವೇನ್ ಮಾಡೋಣ ಹಿಂಗೆ ಏಕೈಕಿ ನಿರ್ಧಾರ ಅಂತಾರೆ. ಸೊ ಯಾವ ರೀತಿಯ ಹೊರೆ ಆಗ್ಬೋದು, ಅವ್ರು ಹೇಗೆ ನಿಭಾಯಿಸ್ಕೋಬೇಕು ಇದನ್ನ?
ಅದು see, it it applies total central state ಎರಡಕ್ಕೂ ಎರಡಕ್ಕೂ ಲಾಸ್ ಆಗತ್ತೆ.
okay, ಹೌದು, ಅವರಿಗೂ ದೊಡ್ಡ ಮೊತ್ತದ ಹೊರೆ ಆಗುತ್ತೆ. ಹ್ಮ್,
ಏನಾಗತ್ತೆ, ನಾವು ಕೆಲವು ಏನಾದರೂ ಮಾಡ್ಕೋಬೇಕಂದ್ರೆ ಕೆಲವು ಕಳ್ಕೋಬೇಕಾಗತ್ತೆ.
ಕಳ್ಕೋಬೇಕಾಗತ್ತೆ.
ಅದು ಫಸ್ಟ್ ಇನಿಷಿಯಲ್ ಸ್ಟೇಜಲ್ಲಿ ಈಗ ಒನ್ ಕ one lakh eighty six thousand crores revenue ಬರ್ತಾಯಿತ್ತು.
ಹ್ಮ್ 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 ಹ್ಮ್
ಸೊ ಇದು ಏನಾಗುತ್ತೆ ಅಂದರೆ ಇದು ಕಮ್ಮಿ ಆಗೋಗುತ್ತೆ.
ಹ್ಮ್ ಹ್ಮ್
ಬಟ್ ನಾನು ಒಂದು ಪಾಯಿಂಟ್ ಹೇಳಿದೆ ನಿಮಗೆ, less profit more turn over ಅಂತ.
ಹ್ಮ್ ಹ್ಮ್ ಕವರ್ ಆಗತ್ತೆ, ಕವರ್ ಆಗತ್ತೆ.
ಈ ಟರ್ನ್ ಓವರಲ್ಲಿ ಇದು ಕಾಂಪೆನ್ಸೇಟ್ ಆಗುತ್ತೆ. ಟರ್ನ್ ಓವರ್ ಯಾವಾಗ ಜಾಸ್ತಿ ಆಗುತ್ತೆ ಅಲ್ಲಿ ಒಂದು ಫಿಫ್ಟಿ ಪರ್ಸೆಂಟ್ ಕವರ್ ಆಗೋಕ್ಕೆ ಚಾನ್ಸಸ್ ಇದೆ.
ಅಂಡ್ ಇತ್ತೀಚಿನ ದಿನಗಳಲ್ಲಿ ಜನ ಸೇವಿಂಗ್ಸ್ಗಿಂತ ಅದನ್ನ ಓಕೆ ಏನೋ ನೋಡಿದ್ರೆ ತಗೊಳ್ಬೇಕು ಅನ್ನೋರ ಮನಸ್ಥಿತಿಯೇ ಜಾಸ್ತಿ ಆಗಿದೆ.
ಹಾಂ, ತಗೊಳ್ಬೇಕು ಅಂತ. ಹಾಂ
ಸೊ ನೀವು ಹೇಳ್ದಂಗೆ ಒಂದ್ ತಗೊಳ್ಳೋ ಕಡೆ ಎರಡು ಕಡೆ ಎರಡು ಬರುತ್ತೆ ಅಂದಾಗ ನಾನು ಇನ್ನೂ ಹೆಚ್ಚಿಗೆ ಅಮೌಂಟ್ ಅನ್ನು ಹಾಕಕ್ಕೆ ಅಥವಾ ಕನ್ಸ್ಯೂಮರ್ಸ್ಗಳ ನಂಬರ್ಸ್ ಜಾಸ್ತಿ ಆಗುತ್ತೆ ಆಟೋಮೆಟಿಕ್ ಆಗಿ.
ಹಾಂ ಈಗ ನೀವು ಒಂದು ಐಟಮ್ಗೆ ಫೈವ್ ಪರ್ಸೆಂಟ್ ಟ್ಯಾಕ್ಸ್ ಇದೆ ಅಂತ ಇಟ್ಕೊಳ್ಳಿ.
ಹೌದು ಹೌದು
ನೀವು ಒಂದು ಐಟಮ್ ಪರ್ಚೇಸ್ ಮಾಡುವಾಗ ಟ್ವೆಲ್ ಪರ್ಸೆಂಟ್ ಇತ್ತು, ಟೂ ಐಟಮ್ಸ್ ಪರ್ಚೇಸ್ ಮಾಡುವಾಗ ಟೆನ್ ಪರ್ಸೆಂಟ್ ಕಟ್ತೀರಿ ಅಂತ ಇಟ್ಕೊಳ್ಳಿ.
ಹೌದು ಹೌದು ಹೌದು
ಸೊ ಮ್ಯಾಕ್ಸಿಮಮ್ ಅಲ್ಲಿ ಕವರ್ ಆಗುತ್ತೆ. ರಿಮೈನಿಂಗ್ ಏನಾಗುತ್ತೆ ಅಂದರೆ ಸ್ಟೇಜ್ ಬೈ ಸ್ಟೇಜಲ್ಲಿ ಇಂಪ್ರೂವ್ ಆಗುತ್ತೆ ಟರ್ನ್ ಓವರಲ್ಲಿ ಇದು.
ಹೌದು ಓಕೆ ಓಕೆ. ಆಮೇಲೆ ಇನ್ನೊಂದು, ದೇಶಗಳು ನಡೆಯೋದೇ ಟ್ಯಾಕ್ಸ್ ಇಂದ.
ಹೌದು
ಇದು ಕೇಂದ್ರ ಸರ್ಕಾರಕ್ಕೂ ದೊಡ್ಡ ಮೊಟ್ಟದ ಮೊತ್ತದ ಹೊರೆನೇ ಆಗುತ್ತೆ.
ಆ ಹೊರೆ.
ಹೇಗೆ ನಿಭಾಯಿಸ್ತಾರೆ ಸರ್? ಅದೇ ಕನ್ಸ್ಯೂಮರ್ಸ್ ಜಾಸ್ತಿ ಆಗುತ್ತೆ ಅಂತ ಅದೊಂದೇನಾ ಅಥವಾ
ಒಂದು ನಿಮಿಷ,
ಹೌದು.
ಹೆಂಗೆ ಲೆಕ್ಕಾಚಾರಗಳು ಹೇಗೆ ಅದು?
ಅಲ್ಲಲ್ಲ, ಕನ್ಸ್ಯೂಮರ್ಸು ಜಾಸ್ತಿ ಆಗ್ತಾರೆ, ಪರ್ಚೇಸ್ ಪವರ್ ಜಾಸ್ತಿ ಆಗುತ್ತೆ.
ಓಕೆ.
ಇನಿಷಿಯಲ್ ಸ್ಟೇಜಲ್ಲಿ ಏನಾಗುತ್ತೆ ಅಂದರೆ ಅವರು ಸ್ವಲ್ಪ ರಿಸರ್ವ್ ಫಂಡ್ಸ್ ಏನಿದೆ ಅದನ್ನು ಈಗ ನೋಡಿ, ಯಾವುದೋ ಸ್ಟೇ ಒಂದು ಐಟಮ್ ಒಂದು ಪಾಲಿಸಿ ಇಂಟ್ರೊಡ್ಯೂಸ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದರಿಂದ ನಾವು ಈಗ ನಮ್ಮಲ್ಲೇ ಇದೆ ಅಲ್ಲ, ಈಗ ಬಸ್ಸು ಫೆಸಿಲಿಟಿ ಕೊಟ್ಟಿದ್ದಾರೆ, ಆಮೇಲೆ every month two thousand pay ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಇದರಿಂದ ಹೊರೆ ಆಗ್ಬೋದು. ಬಟ್ ಏನಾಗುತ್ತೆ ಅಂದರೆ ಸ್ವಲ್ಪ ಫಂಡ್ಸಿಂದ, ರಿಸರ್ವ್ ಫಂಡ್ಸಿಂದ ಆಗಿರಲಿ ಇನಿಷಿಯಲ್ ಸ್ಟೇಜಲ್ಲಿ ಮಾಡ್ಕೋಬೇಕು. ಯಾವಾಗ ಟರ್ನ್ ಓವರ್ ಜಾಸ್ತಿ ಆಗುತ್ತೆ, ಈಗ ಇಯರ್ ಬೈ ಇಯರು ನೀವು ಜಿ ಎಸ್ ಟಿ ಇಂಟ್ರೊಡ್ಯೂಸ್ ಮಾಡಿದಾಗ ಎಷ್ಟು ಕಮ್ಮಿ ಕಲೆಕ್ಷನ್ ಅಂದರೆ ಜಿ ಎಸ್ ಟಿ ಅಷ್ಟಿತ್ತು, ಈಗ ಎಷ್ಟು ಕಲೆಕ್ಷನ್ ಆಗಿದೆ ಗೊತ್ತಾ? ಆ ಥರ ಇಂಪ್ರೂವ್ ಆಗುತ್ತೆ, ಇಯರ್ ಬೈ ಇಯರ್ ಇಂಪ್ರೂವ್ ಆಗುತ್ತೆ ಅದರಿಂದ.
ಹ್ಮ್ ಓಕೆ, ಇದೆಲ್ಲವೂ ಕೂಡ ದೇಶದ ಒಳಗೆ ಬರ್ತೀನಿ ಸರ್, ಒಂದು ಬ್ರೇಕ್ ತಗೊಳ್ಳೋ ಟೈಮ್ ಆಗಿದೆ.
ಇನ್ನು ಇನ್ನೊಂದು ಮೇಡಮ್, ಇದ್ರ ಬಗ್ಗೆ ಇನ್ನೊಂದು ನಾನು ಹೇಳೋಕೆ ಬಯಸ್ತೀನಿ.
ಇದೆಲ್ಲವೂ ನಾವು ದೇಶದ ಒಳಗೆ ಸಂಬಂಧಪಟ್ಟಂತೆ ಮಾತಾಡಿದ್ವಿ. ನೋಡಿ, ಅಂತಾರಾಷ್ಟ್ರೀಯ ಮಟ್ಟ ಅಂತ ಹೋದಾಗ ಅಮೆರಿಕ ತಲೆ ಕೆಟ್ಟಂತಹ ಅಧ್ಯಕ್ಷ ಟ್ಯಾರಿಫ್ ಅಂತ ಹೇರಿ ನಮಗೆಲ್ಲ ವಿಪರೀತ ಭಯ ಆಗ್ಬಿಟ್ಟಿತ್ತು. ಹೆಂಗಪ್ಪ ನಮಗೇನಾದ್ರು ಬರೆ ಬೀಳುತ್ತಾ ಇದು ಆರ್ಥಿಕವಾಗಿ ಅಂತೆಲ್ಲ ಯೋಚನೆ ಮಾಡ್ತಾ ಇದ್ವಿ ಅಲ್ವಾ? ಅವರಿಗೂ ಕೂಡ ಇದು ಸೈಲೆಂಟಾಗಿ ಕೊಟ್ಟಂತಹ ಪೆಟ್ಟೆ ಇದು. ಹೆಂಗೆ ಅಂತ ಚರ್ಚೆ ಮಾಡೋಣ ಅದನ್ನ. ಅಮೆರಿಕಕ್ಕೆ ನಮ್ಮ ದೇಶದೊಳಗಾಗಿರುವ ಜಿ ಎಸ್ ಟಿ ಸ್ಲ್ಯಾಬ್ನ ಬದಲಾವಣೆ ಅಮೆರಿಕಕ್ಕೆ ಹೇಗೆ ಪೆಟ್ಟು ಕೊಡುತ್ತೆ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡ್ತೀನಿ.